ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಯಮಕನಮರಡಿ ಮತಕ್ಷೇತ್ರದ ಹಗೆದಾಳ ಗ್ರಾಮದಲ್ಲಿ ಇಂದು ಸರ್ಕಾರಿ ಪ್ರೌಢಶಾಲೆಯನ್ನು ಕೆಪಿಸಿಸಿಯ ಯುವ ಕಾಂಗ್ರೆಸ್ ಕಾರ್ಯದರ್ಶಿಯಾಗಿರುವ ರಾಹುಲ್ ಜಾರಕಿಹೊಳಿ ಅವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಅವರು ಮಾತನಾಡಿದರು.
ತೋರಿಸಿದ್ದಾರೆ. ಯಾವ ರೀತಿ ಹಂತ ಹಂತವಾಗಿ ಎಲ್ಲ ಸ್ಥಳೀಯ ಶಾಸಕರು ಸತೀಶ್ ಜಾರಕಿಹೊಳಿ ಒಂದು ನೇತೃತ್ವವನ್ನು ವಹಿಸಿ ಅಥವಾ ಅವರು ಕೂಡ ಒಂದು ಜವಾಬ್ದಾರಿಯನ್ನು ತಗೊಂಡು ಯಾವ ರೀತಿ ಸರ್ಕಾರಿ ಶಾಲೆಯನ್ನ ಅಭಿವೃದ್ಧಿ ಮಾಡುವಂಥ ಕೆಲಸ ಕಳೆದ ಹಲವಾರು ವರ್ಷಗಳಿಂದ ಯಾವ ರೀತಿ ಮಾಡಿದ್ದಾರೆ ಅಂತ ಈಗಾಗಲೇ ಅವರೆಲ್ಲ ಹೇಳಿದ್ದಾರೆ. ಅದಕ್ಕೆ ಇವತ್ತು ಸರ್ಕಾರಿ ಶಾಲೆಗೆ ಬೇಕಾದಂಥ ಸೌಲಭ್ಯಗಳನ್ನ ಸರ್ಕಾರ ಹಂತದಲ್ಲಿ ಜಿಲ್ಲಾ ಮಂತ್ರಿಗಳಾಗಿ, ಕ್ಷೇತ್ರದ ಶಾಸಕರಾಗಿ ಸತೀಶ್ ಜಾರಕಿಹೊಳಿ ಆ ಜವಾಬ್ದಾರಿಯನ್ನ ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಾರೆ. ಎಲ್ಲೆಲ್ಲಿ ಕೊಠಡಿಗಳ ಕೊರತೆಗಳಿತ್ತು ಅದನ್ನ ಪೂರೈಸುವಂತ ಕೆಲಸ ಲೋಕೋಪಯೋಗಿ ಇಲಾಖೆ ವತಿಯಿಂದ ಇವತ್ತು ಈಗಾಗಲೇ ಮಾಡ್ತಾ ಇದ್ದಾರೆ. ಎಜುಕೇಶನ್ ಶಿಕ್ಷಣ ಇಲಾಖೆ ವತಿಯಿಂದ ಕೂಡ ಎಲ್ಲೆಲ್ಲಿ ಕೊಡ್ತದೆ ಅದು ಕೂಡ ಪ್ರಾರಂಭ ಮಾಡಿದ್ದಾರೆ. ಯಾಕಂದ್ರೆ ಹಿಂದೆ ಲೋಕೋಪಯೋಗಿ ಇಲಾಖೆಯಿಂದ ಶಾಲೆ ಕೊಠಡಿಗಳು ಕೊಡೋದು ಒಂದು ಅಪರೂಪವಾಗಿತ್ತು. ಆದರೆ ತಂದೆ ಸತೀಶ್ ಜಾರಕಿಹೊಳಿ 2 ವರ್ಷಗಳಿಂದ PWD minister ಆಗಿ ಒಂದು ಅಡಿಷನಲ್ ಫಂಡ್ ಏನು ಉಳಿತಾ ಇತ್ತು, ಅದನ್ನ ವಿಶೇಷವಾಗಿ ಶಾಲೆ ಕೊಠಡಿಗಳು ಕೊಡಬೇಕು, ಮಕ್ಕಳಿಗೆ ಅನುಕೂಲ ಆಗಬೇಕು ಅಂತ ಉದ್ದೇಶ ಇಟ್ಕೊಂಡು ಇವತ್ತು ರಾಜ್ಯಾದ್ಯಂತ ಆ ಕೊಠಡಿಗಳನ್ನ ಕೊಡುವಂತ, PWD ಕೊಡುವಂತ ವ್ಯವಸ್ಥೆ ಅವರು ಮಾಡ್ಕೊಂಡಿದ್ದಾರೆ. ಕಾವಲು ನಿಟ್ಟಿನಲ್ಲಿ ಹಂಪಿ ಮತಕ್ಷೇತ್ರದಲ್ಲೂ ಕೂಡ ಕಳೆದ 2 ವರ್ಷಗಳಲ್ಲಿ ಹಲವಾರು ಶಾಲೆ ಕೊಠಡಿಗಳನ್ನ ಕೊಡುವಂತ ಪ್ರಯತ್ನ ಮಾಡಿದ್ದಾರೆ. ಸುಮಾರು ಹುಕ್ಕೇರಿ ತಾಲೂಕಲ್ಲಿ 15 ಕೋಟಿಗಿಂತ ಹೆಚ್ಚು ಈಗಾಗಲೇ ಎರಡು ಕೊಡುವಂತ ಪ್ರಯತ್ನ ಮಾಡಿದ್ದಾರೆ. ಇನ್ನು ಆ ಕಡೆ ಬೆಳಗಾಂ ತಾಲೂಕದಲ್ಲಿ 65 ಕೋಟಿ ಬರೀ ಶಾಲೆ ಕೊಠಡಿಗಳಿಗೆ ಕೊಟ್ಟದಂತ ಒಂದು ಕಾರ್ಯ ಇವತ್ತು ಸತೀಶ್ ಜಾರಕಿಹೊಳಿ ಮಾಡಿದ್ದಾರೆ. ಇದ್ರ ಮೇಲೆ ಗೊತ್ತಾಗುತ್ತೆ ಅವರು ಶಿಕ್ಷಣ ಆಗಿರ್ಬೋದು, ಶಾಲೆಗೆ ಎಷ್ಟು ಮಹತ್ವ ಕೊಡ್ತಾರಂತ ಈ ಒಂದು ಅನುದಾನದಲ್ಲಿ ನಾವೆಲ್ಲರೂ ನೋಡ್ಬೋದು. ಅದಕ್ಕೆ ಪ್ರಪ್ರಥಮ ಯಾವುದೇ ಒಂದು ಕ್ಷೇತ್ರದಲ್ಲಿ ಆದ್ಯತೆ ಇವತ್ತು ಸತೀಶ್ ಜಾರಕಿಹೊಳಿ ಕೊಡ್ತಾರೆ ಅಂದ್ರೆ ಅದೇ ಶಿಕ್ಷಣ ಕ್ಷೇತ್ರ ಕೊಡ್ತಾರೆ ಅಂತ ನಾವೆಲ್ಲರೂ ಹೇಳ್ಬೋದು. ಇವತ್ತು ಎಲ್ಲ ಕಡೆ ಸೌಲಭ್ಯಗಳನ್ನ ಇವತ್ತು ಸರ್ಕಾರಿ ಶಾಲೆಗಳನ್ನ ಖಾಸಗಿ ಶಾಲೆಯಷ್ಟು ಒಂದು ಅಭಿವೃದ್ಧಿ ಮಾಡುವಂತ ಅಥವಾ ಆ ಲೆವೆಲ್ದಲ್ಲಿ ಒಯ್ಯುವಂತ ಕೆಲಸ ಇವತ್ತು ಸತೀಶ್ ಜಾರಕಿಹೊಳಿ ಮಾಡಿದ್ದಾರೆ. ಈಗ ತಾವೆಲ್ಲರೂ ಮಕ್ಕಳು ಒಂದು ಒಳ್ಳೆಯ ಗುಣಮಟ್ಟದ ಶಿಕ್ಷಣ ತಮ್ಮ ಗುರುಗಳಿಂದ ಪಡೆದು ನಾವು ಎಲ್ಲ ಉನ್ನತ ಮಟ್ಟಕ್ಕೆ ಹೋಗಬೇಕು. ತಮ್ಮ ಶಾಲೆ ಆಗಿರ್ಬೋದು, ತಮ್ಮ ಕುಟುಂಬದ ಹೆಸರು, ತಮ್ಮ ತಂದೆ ತಾಯಿ ಹೆಸರು ಒಂದು ಒಳ್ಳೆ ರೀತಿಯಲ್ಲಿ.
ಈ ಸಂದರ್ಭದಲ್ಲಿ ಶಿಕ್ಷಣ ಇಲಾಖೆಯ ಎಲ್ಲ ಅಧಿಕಾರಿಗಳು ಹಾಗೂ ಎಸ್ಡಿಎಂಸಿ ಅಧ್ಯಕ್ಷ, ಉಪಾಧ್ಯಕ್ಷ, ಸರ್ವ ಸದಸ್ಯರು ಹಾಗೂ ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರು ಹಾಗೂ ಹಗೆದಾಳ ಗ್ರಾಮದ ಸಮಸ್ತ ಗುರು ಹಿರಿಯರು ಉಪಸ್ಥಿತರಿದ್ದರು. ವರದಿ ನೀಲಕಂಠ ಬೊಮ್ಮಣ್ಣವರ್, ಸಮೃದ್ಧಿ ಟಿವಿ ಕನ್ನಡ.